K S R T ಸಿಯ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನಾನು ಬೆಳಿಗ್ಗೆನೇ ತಿಳಿಸಿಕೊಟ್ಟಿದ್ದೆ, ತುಂಬ ಜನರಿಗೆ ಮೆಸೇಜ್ ಬರ್ತಾ ಇತ್ತು. ವೆಬ್ಸೈಟ್ನಲ್ಲಿ ಅವರು ಲಿಸ್ಟ್ ಬಿಟ್ಟಿರಲಿಲ್ಲ, ಬಟ್ ಈಗ ವೆಬ್ಸೈಟ್ನಲ್ಲಿ ಲಿಸ್ಟ್ ಹಾಕಿದ್ದಾರೆ. ಟೋಟಲ್ ಹದಿನೆಂಟು ಸಾವಿರದ ಎರಡುನೂರ ತೊಂಬತ್ತ ಆರು ಜನರ ಅಭ್ಯರ್ಥಿಗಳ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನೀವು ಈ ಲಿಸ್ಟಿನಲ್ಲಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲ ಅಂತ ಚೆಕ್ ಮಾಡಿಕೊಳ್ಳಿ. ನಾನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಪಿ ಡಿ ಎಫ್ ಕೂಡ ಡಿಸ್ಕ್ರಿಪ್ಷನಲ್ಲೇ ಹಾಕಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಯ್ ಫ್ರೆಂಡ್ಸ್, ಇನ್ನೊಂದು good news. K S R T ಸಿಯ ನಾನು ಬೆಳಿಗ್ಗೆನೇ ತಿಳಿಸಿದ್ದೇನೆ. ವೆಬ್ಸೈಟ್ನಲ್ಲಿ ನಿಮಗೆ ಇನ್ನೂ ಕೂಡ ಅವರು ಈ ಹೊಸ ಲಿಸ್ಟ್ ಹಾಕಲಿಲ್ಲ, ಬಟ್ ತುಂಬ ಜನರಿಗೆ ಮೆಸೇಜ್ ಬಂದಿದೆ ಅಂತ. ಬಟ್ ಈಗ ಅವರು ವೆಬ್ಸೈಟ್ನಲ್ಲಿ ಲಿಸ್ಟನ್ನು ಹಾಕಿದ್ದಾರೆ. ನೀವು K S R T C ಅಂತ ರಿಕ್ವೈರ್ಮೆಂಟ್ ಅಂತ ಟೈಪ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತದೆ. ಇದು ಎಲ್ಲರಿಗೂ ಗೊತ್ತಿದೆ, ಆದರೂ ಕೂಡ ನಾನು ಶಾರ್ಟಾಗಿ ತಿಳಿಸಿಕೊಡುತ್ತೇನೆ. ಆಮೇಲೆ ನೀವು ನೇಮಕಾತಿ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನೋಡಬಹುದು, ಹಿಂದಿನ ಒಂದು ಲಿಸ್ಟ್ ಇಪ್ಪತ್ತೇಳನೇ ತಾರೀಕಿನಿಂದ ಐದನೇ ತಾರೀಕುವರೆಗೂ ಲಾಸ್ಟ್ ಇತ್ತು. ಇವರ ಒಂದು ಅರ್ಜಿ ಸಂಖ್ಯೆ last D two zero one five eight six ಫೈವ್ವರೆಗೆ ಇತ್ತು, ಏಯ್ಟ್ ಸಿಕ್ಸ್ ಫೈವ್ವರೆಗೆ. ಈಗ ಒಂದು ಮುಂದಿನ ಆರನೇ ತಾರೀಕಿನಿಂದ, ಜೂನ್ ಆರನೇ ತಾರೀಕಿನಿಂದ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಹಿಂದಿನ ಅರ್ಜಿ ಸಂಖ್ಯೆ ಎಂಟುನೂರ ಅರವತ್ತೈದು ಲಾಸ್ಟ್ ಇತ್ತು. ಈಗ D two zero one five eight six ಸಿಕ್ಸ್ರಿಂದ D two zero three four one six two ವರೆಗೆ ನಿಮ್ಮ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು P D friends P D F open ಆಗಿದೆ. ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ದಾಖಲಾತಿ ಪರಿಶೀಲನೆಗೆ ಪರಿಶೀಲನೆಗೆ ಕರೆಪತ್ರ ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ನೀಡಿರುವ ದಿನಾಂಕವಾರು ಅಭ್ಯರ್ಥಿಗಳ ವಿವರ ಅಂತ ಇಲ್ಲಿ ನೀವು ನೋಡಬಹುದು. D two zero one five eight double ಸಿಕ್ಸ್ನಿಂದ ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತದೆ ವೆರಿಫಿಕೇಷನ್. ತುಂಬ ಪೇಜ್ ಇದೆ, ಆಲ್ಮೋಸ್ಟ್ ನೂರ ಐವತ್ತು ಪೇಜಷ್ಟು ಅವರು ಬಿಡುಗಡೆ ಮಾಡಿದ್ದಾರೆ. ಟೋಟಲ್ ಅವರು ಹದಿನೆಂಟು ಸಾವಿರದ ಎರಡುನೂರ ತೊಂಬತ್ತು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಇದು ತುಂಬ ಲಾಂಗ್ ಇದೆ ಹೇಳಲಿಕ್ಕೆ ಹೋಗಿದ್ದಾರೆ. ನಾನು ಇದರ ಲಿಂಕನ್ನು, ಈ ಪಿ ಡಿ ಎಫ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ. ನೀವು ಅಲ್ಲಿಂದ ನಿಮ್ಮ ಹೆಸರು ಚೆಕ್ ಮಾಡಿಕೊಳ್ಳಿ. ತುಂಬ ಜನರ ಹತ್ತಿರ ಅಪ್ಲಿಕೇಶನ್ ನಂಬರ್ ಇಲ್ಲ ಮತ್ತು.
ಫೋನ್ ನಂಬರ್ ಕೂಡ ಇಲ್ಲ ಅಂಥವರು ನೀವು ನಿಮ್ಮ ಒಂದು ಹೆಸರು ಕೂಡ ಇದೆ ಇಲ್ಲಿ. ಹೆಸರು ನೀವು ನೋಡಿ ನೀವು ಚೆಕ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ನಿಮಗೆ ಅಪ್ಲಿಕೇಶನ್ ನಂಬರ್ ಸಿಗುತ್ತದೆ. ಅಲ್ಲಿಂದ ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ಈಗ ಮಾರ್ಚ್ ತಿಂಗಳ ಸ್ಟಾರ್ಟಿಂಗಲ್ಲಿ ಯಾರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರ ಒಂದು ಟ್ರ್ಯಾಕ್ ಟೆಸ್ಟಿಗೂ ಕೂಡ ಅವರಿಗೆ ಅಹಮದಾಬಾದ್ ಮತ್ತು ಹಾಸನ ಚಾಯ್ಸ್ ಕೂಡ ಕೇಳ್ತಾ ಇದ್ದಾರೆ. ಅವರಿಗೂ ಕೂಡ ಅವರ ಒಂದು ಅಪ್ಲಿಕೇಶನ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಅವರು ಸಬ್ಮಿಟ್ ಮಾಡಿ ಆನ್ಲೈನ್ ಮೂಲಕನೇ ಅವರ ಹತ್ತಿರ ಟ್ರ್ಯಾಕ್ ಕೂಡ ಅವರಿಗೆ ಕೇಳಿದ್ದಾರೆ. ಯಾರ ಒಂದು ಮೊದಲ ಸ್ಟಾರ್ಟಿಂಗ್ನಲ್ಲಿ ಯಾರ ಒಂದು ವೆರಿಫಿಕೇಷನ್ ಆಗಿದೆ ಮಾರ್ಚ್ನಲ್ಲಿ, ಅವರಿಗೂ ಕೂಡ ಟ್ರ್ಯಾಕಿಗೂ ಕೂಡ ಟ್ರ್ಯಾಕ್ ಟೆಸ್ಟಿಗೂ ಕೂಡ ಕರೀತಾ ಕರೆಯಬಹುದು ಮುಂದಿನ ಕೆಲವೇ ದಿನದಲ್ಲಿ. ಅಂಥವರು ಕೂಡ ನೀವು ಒಂದು ಟ್ರ್ಯಾಕ್ ಟೆಸ್ಟಿಗೆ ಪ್ರಿಪೇರ್ ಆಗಿರಿ. ತುಂಬ ಸೆಂಟರ್ ಕೂಡ ಇದೆ, ನೀವು ಜಾಯ್ನ್ ಆಗಿ. ಅದೇ ರೀತಿ ನೀವು ಹಲವಾರು ಚಿಹ್ನೆಗಳು ಕೂಡ, ಸಿಂಬಲ್ಸ್ಗಳು ಕೂಡ ಇದು ಇವೆ. ನೀವು ಅದು ಯೂಟ್ಯೂಬ್ನಲ್ಲಿ ಸಿಗಬಹುದು, ಅದೇ ರೀತಿ ಆನ್ಲೈನಲ್ಲಿ ಈಗ ಎಲ್ಲ ಇದೆ. ನೀವು ಅದನ್ನೆಲ್ಲ ನೋಡಿಕೊಂಡು ಪ್ರಿಪೇರ್ ಆಗಿರಿ. ಯಾಕಂದರೆ ನೀವು ತಪ್ಪು ಮಾಡಿದರೆ ನಿಮಗೆ ಮೈನಸ್ ಅಂಕ ಸಿಗುತ್ತದೆ. ಸೊ ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಂಬ ಪೇಜಸ್ ಇದೆ, ಆಲ್ಮೋಸ್ಟು ನೂರ ಐವತ್ತಕ್ಕಿಂತ ಹೆಚ್ಚು ಪೇಜಸ್ ಪಿ ಡಿ ಎಫ್ ಇದೆ. ನಾನು ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ನೋಡಬಹುದು.